ಕಣ್ಣಲ್ಲಿ ನೀರ್ ಬರ್ತಿದೆ.
ಎಲ್ಲಿ ಬರ್ತಾನೆ ಇಲ್ಲ.
ಒಂದು ಖಾರ ಅಂದ್ರೆ ನಮ್ಗೆ ಆಗಲ್ಲ. ಏ ಭಯ್ಯ, ಖಾರ ನಯ್ಯೇ ಭಯ್ಯ, ಖಾರ ನಯ್ಯೇ.
ಇಲ್ಲಿ ಝೂಮ್ ಬರ್ಬೇಡ ಅಣ್ಣ, ಭಯ ಆಯ್ತದ ಬೋರ್ಡ್ ಅವ್ರಿಗೆ.
ಇವತ್ತು ಏನ್ ಚಾಲೆಂಜ್ ಮಾಡ್ತಾ ಇದೀವಿ ಅಂತ ಆಲ್ರೆಡಿ ನೀವು ತಮ್ನೇಲಲ್ಲಿ ನೋಡಿರ್ತೀರಾ. ಹೌದು, Golgappa challenge ಮಾಡ್ತಾ ಇದೀವಿ. ಯಾರ್ಯಾರು ಎಷ್ಟೆಷ್ಟು ತಿಂತಾರೆ ಅಂತ ಅಂಡ್ ಇದ್ರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ಅವ್ರ ಮುಂದೆನೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಬನ್ನಿ ಅಲ್ಲಿಗೆ ಹೋಗೋಣ. ಇಬ್ರಲ್ಲ ಒಬ್ರು ಬಂದವರಂತೆ. ಸೊ ಕಾಲ್ ಮಾಡಿದ್ರು ನನಗೆ, ಲೊಕೇಶನ್ ಹತ್ರ ಇದೀನಿ ಬನ್ನಿ ಅಂತ.
ಏಯ್, ಹದಿನೈದು ನಿಮಿಷ ಬೇಗ ಬಂದಿದ್ದೀನಿ ಸುಮ್ನೆ.
ನಡ್ಕೊಂಡು ಹೋಗಕ್ಕಿಲ್ಲ.
ನಾನ್ ನಿನ್ ಸ್ಪೆಕ್ಸ್ ಅಲ್ಲೆಲ್ಲ ಕಾಣ್ತಾ ಇದೀನಿ, ಚೆನ್ನಾಗ್ ಕಾಣ್ತಿದೆ.
ಹಾ ತೋರ್ಸ್ಬೇಕು.
ಹಿಂಗೆಲ್ಲ ಸಡನ್ ಆಗಿಲ್ಲ ಮಾಡಬಾರ್ದು.
ರೂಲ್ಸ್ ಏನ್ ಗೊತ್ತಾ? ಅನ್ಲಿಮಿಟೆಡ್ Golgappa ತಿನ್ಬೇಕು. ಯಾರು ಜಾಸ್ತಿ ತಿಂತಾರೋ, ಯಾರು ಗೆಲ್ತಾರೋ ಅವ್ರಿಗೆ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಸೋತೋರ್ ಕೊಡ್ಬೇಕು.
ಗೆದ್ದೋರ್ ಕೊಡ್ಬೇಕು, ಗೆದ್ದೋರ್ಗೆ ಸೋತೋರ್ ಕೊಡ್ಬೇಕು.
ಹೌದು, ಇಷ್ಟೇ ರೂಲ್ಸು. ಬೇಡ ಬೇಡ, ಲೇಡೀಸ್ ಫಸ್ಟ್. ಎಲ್ಲಾ ಕಡೆ ಲೇಡೀಸ್ ಫಸ್ಟ್ ಅಂತೀರಾ, ಫಸ್ಟ್ ಬನ್ನಿ.
ಇದಕ್ ಬರ್ಬೇಕು.
ಹಾ,
ಓಕೆ, ಒಂದ್ ಪಾನಿಪುರಿ, ಎರಡು
ನೀವ್ ಹಿಂದೆ ಇರಿ ಬ್ರೋ, ಏನೋ ಹೇಳ್ತಾರೆ ಬ್ರೋ. ಅದ್ ಹಂಗೆ ಇರೋದು. ಎಷ್ಟನೇದು ಬ್ರೋ?
ಎರಡು ಇಬ್ರು ಎರಡೆರಡು, ಮೂರು.
ಎರಡು. ಇನ್ನ ಮೂರಾಗಿಲ್ಲ, ಇವ್ರದ್ ಮೂರು.
ಹಂಗೆ ಆ ತರ ಲೆಕ್ಕ. ಹಾ, ತ್ರೀ ಇವಾಗ ತ್ರೀ.
ಹ್ಮ್
ಅವ್ರಿಗೆ ಆಗ್ತಾ ಇಲ್ಲ, ಇನ್ನೊಂದು ಆರು ತಿಂತಾರೆ ಅಷ್ಟೇ ಅವರು.
ಫೋರ್.
ನಾವು ಲೆಕ್ಕ ಹಾಕ್ತೀವಿ. ತಿನ್ನೋದು
ಆಗ್ಲೇ ಬೇವ್ತ್ಕೋತಾವ್ರೆ ಮೇಡಮ್.
ಅಂಕಲ್ ಹೊಟ್ಟೆ ನಾನೇ ಜಾಸ್ತಿ ಬಿಡು.
ಎಷ್ಟು?
ಹಾ
ಸೆವೆನ್, ನಂದು ಏಟು.
ಹಾ, ಸೆವೆನ್.
ಹ್ಮ್
ಇವಾಗ ಅಲ್ಲ ಹಾಕಿದ್ರೆ ಏಟ್ ಆಗುತ್ತೆ.
ಹಾ
ಹಾ, ಏಟ್ ಇವಾಗ.
ಕೌಂಟಿಂಗ್ ಅಲ್ಲಿ ಯಾಮಾರಿಸ್ತಾರೆ ಗೈಸ್ ಇವ್ರು.
ಇಲ್ಲ,
ವಿಡಿಯೋ ನೋಡ್ತೀವಿ ಆಮೇಲೆ ನಾವು.
ಹಾ, ವಿಡಿಯೋ ವಿಡಿಯೋ ವಿಡಿಯೋದಲ್ಲಿ ಗೊತ್ತಾಗ.
ಇದು ನಂದು ಹನ್ನೆರಡನೇದು. ನಾನ್ ಫೋರ್ಟೀನ್.
ಇವ್ರು ಜಾಸ್ತಿ ಹೇಳ್ತಾರೆ, ಎಷ್ಟೇ ಹೇಳ್ತಾರೆ ಇವ್ರು.
ಹಾ
ಈ ತರ ಮೋಸ ಮಾಡಬಾರ್ದು.
ಹಾ, ಜಾಸ್ತಿ ಹೇಳ್ತಾರೆ ನೋಡ್ರಿ ಅಲ್ಲಿ.
ಇದು ಹದಿಮೂರು. ತಗೊಂಡ್ ಏನ್ ಮಾಡ?
ಸೇಮ್ ಸೇಮ್ ಹದ್ಮೂರು, ಇದು ಹದ್ನಾಲ್ಕನೇದು.
ಸೇಮು. ಹಾ,
ಯಾಮರ್ಸೋಣ ಅಂತ. ಹದ್ನಾಲ್ಕು.
ಆಕ್ಚುಲಿ ಅಂಕಲ್ ತುಂಬಾ ಖಾರ ಮಾಡಿದೀರಾ.
ಇಲ್ಲ, ಅದಿರೋದೇ ಹೆಂಗೆ ರೆಗ್ಯುಲರ್ ಇವ್ರದ್ದು.
ಮೀಡಿಯಂ ಇದೆ.
ಹಾ ಮೇಡಮ್, ಕಂಟ್ರೋಲ್ ಆಗಿ ಇಳಿತಾ ಇಲ್ಲ.
ಎಷ್ಟಾಯ್ತು? ಎಷ್ಟಾಯ್ತು?
ಹದಿನಾರು.
ಹ್ಮ್
ಹದಿನೈದು, ಇದು ಹದಿನಾರು.
ಅದೇ ಇದು ಸೇರಿ ನಾನು ಹೇಳಿದ್ದು.
ಒಟ್ನಲ್ಲಿ ನಿನ್ ಕೈಗೆ ಬಂದಿದ್ಯಾ ಅಷ್ಟೇ.
ಅಲ್ಲಿ ಹದಿನಾರು, ಹದಿನೇಳು, ಉಮಾ ಮೇಡಮ್.
ಇವ್ರದಿಲ್ಲ ಇವ್ರದಿಲ್ಲ ಇರಿ, ಆದ್ಮೇಲೆ ಆಮೇಲೆ ಟೋಟಲ್ ಇವಾಗ ಹಾಕಿ.
ಹಾ, ಹಾಕಿ ಬೈ. ಹದಿನೇಳು.
ಬೇಗ ಮೂರ್ ಎಳ್ಸಿಬೇಕಂದ್ರೆ ನಮ್ಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಕಡೆಯಿಂದ ಒಂದ್ ವಿಡಿಯೋ
ಆಯ್ತಾ ಇಲ್ವಾ? ಅದ್ರಲ್ಲಿ ಎಷ್ಟೈತೆ ಚಾರ್ಜು?
ಆಗಿಲ್ಲ ಅಂದ್ರೆ ಬಿಟ್ಬಿಡಿ, ಪರವಾಗಿಲ್ಲ, ಏನ್ ಬೇಜಾರೇನು.
ಹಾ, ಸೋತ್ರೆ ಅಂತ ಒಪ್ಕೊಳ್ರಿ.
ಹದಿನೇಳು
ಹದಿನೆಂಟು ಇಬ್ರದನು ಕರೆಕ್ಟ್ ಆಗೈತೆ.
ಇದು ಹತ್ತೊಂಬತ್ತು.
ಅದು ಇದು ಹತ್ತೊಂಬತ್ತು.
ನಂದು ಇಪ್ಪತ್ತು, ಅವಳ್ದು ಹತ್ತೊಂಬತ್ತು.
ಹ್ಞೂ, ಬಂದ್ಬಿಡಿ.
ಸೇಮೆ
ಇಬ್ರದ್ದು ಒಂದೇ.
ಸೇಮು.
ಸೇಮೆ ಅವ್ರು ಹಾಕ್ತಿರೋದು.
ಹಾ
ಮೇಡಮ್, ಇವನ್ನ ಹತ್ತೊಂಬತ್ತು ತಿಂದ್ಬಿಟ್ಟಿದ್ರೆ ನಾನು ತಿಂದಿಲ್ಲ.
ಮೇಡಮ್, ಫಸ್ಟ್ ನೀವು ತಿನ್ನಿ ಮೇಡಮ್.
ನೂರು ರೂಪಾಯಿ ಅವಳು ನನಗೆ ಕೊಡತಾರ ಅಲ್ಲಿ ನಾನು.
ಅಣ್ಣ, ಪಾನಿ ಹಾಕಿ ಸ್ವಲ್ಪ.
ಪಾನಿ ಐತಲ್ಲ ಮೇಡಮ್ ಅಲ್ಲೇ.
ಹಾಕಿ ಹಾಕಿ, ಸಾಕು ಸಾಕು.
ಟ್ವೆಂಟಿ ಒನ್
ಅಣ್ಣ, ಈ ತರ ಎಲ್ಲ ಮೋಸ ಮಾಡ್ತಾರ
ಹಾ.
ಟ್ವೆಂಟಿ ಒನ್ನೇ ಇವಾಗ ಟ್ವೆಂಟಿ ಒನ್ ಅಮ್ಮ, ಇವಾಗ ಟ್ವೆಂಟಿ ಒನ್.
ಟ್ವೆಂಟಿನೇ ಈಗಾಗಿದ್ದು.
ಅಂದ್ರೆ ನಾನ್ ಜಾಸ್ತಿ ತಿಂದಿದ್ದೀನಿ, ನಾನ್ ಬ್ಲಾಗ್ ಅಲ್ಲಿ ಎಣಿಸ್ಕೊತೀನಿ.
ಏನ್ ಸಿ ಹಾ.
ಹ್ಞೂ ಮಾಮ, ಹೋದ್ರು ಅಂತ ಒಪ್ಕೊಳ್ರಪ್ಪ.
ಸೋತ್ರು ಅಂತಾನು ಒಪ್ಕೋತಾ ಇಲ್ಲ, ತಿನ್ನಿ ಅಂತ ತಿಂತಾ ಇಲ್ಲ.
ಹಾ, ಟೈಮಿಂಗ್ಸ್ ಹಾಕಿವಪ್ಪ.
ಹಾ ಹಾ
ನೆಕ್ಸ್ಟ್ ಇನ್ನೊಂದ್ ಲೇಟ್ ಎರಡೆರಡು ಎರಡೆರಡು ಇಟ್ಕೊಳಂಗಿಲ್ಲ ನೋಡಿ, ಈ ತರ ಇಟ್ಕೊಳಂಗಿಲ್ಲ.
ಹಾ
ಟ್ವೆಂಟಿ ಫೈವ್ ಇದು, ಇವ್ರದ್ದು ಇನ್ನು twenty four.
Next.
A few moments later.
Hello hello hello,
ಅಕ್ಕ ಅಕ್ಕ ಸೋತ್ಲು, ಅಕ್ಕ ಸೋತ್ಲು.
ಆಗ್ತಾ ಇಲ್ಲ. ಆಗ್ಲೇ ಏನೋ ಚಾಲೆಂಜ್ ಮಾಡಕ್ಕೂ ಮುಂಚೆ ಏ ತಿಂತೀನಿ.
ಏ ಖಾರ.
ನಾನಂತೂ ನೋಡಲ್ಲ.
ಇನ್ನೂರು ತೋರ್ಸಿ ಏನಾಗಿದೆ.
ಬೇರೆ ಇದು ನೇರವಾಗಿ
ಆ
ಏನಾಗಿದೆ ಗೊತ್ತಾ ಅವ್ರಿಬ್ಬರಿಗೆ? ಎಲ್ಲ ಇದೆಲ್ಲ ಹೋಗಿ ಚುಚ್ಕೊಂಡಿದೆ, ಕ್ರಾಚಸ್ ಆಗಿದೆ, ಒಳಗಡೆ ಎಲ್ಲ ಕ್ರಾಚಸ್ ಆಗಿದೆ ಅಂತ.
ಟಾರ್ಗೆಟ್ ಇರೋದು ಎಷ್ಟು ಗೊತ್ತಾ? ಜಸ್ಟ್ ಟ್ವೆಂಟಿ ಫೈವ್ ಕೊಟ್ಟವ್ರೆ ಟಾರ್ಗೆಟ್.
ಗೈಸ್, ನಮ್ದೇನೋ ಸರಿ.
ಟ್ವೆಂಟಿ ಫೈವ್ ಕೊಟ್ಟಿದ್ದಾರೆ.
ಇವಾಗ ಒಂದ್ ನಿಮಿಷ, ನಾವು ಟಾರ್ಗೆಟ್ ನ ಇನ್ನೊಂದ್ ರೀಚ್ ಆಗ್ತಾರಲ್ವಾ, ಅವ್ರಿಬ್ರಲ್ಲಿ ಎಷ್ಟೈತೆ ನೋಡೋಣ.
ಇವ್ರಿಬ್ರು ಇನ್ನು ಖಾರ ಜಾಸ್ತಿ ಹಾಕ್ತೀನಿ. ಇವ್ರಿಬ್ರು ಮಾಡ್ತೀನಿ ಊರಬ್ಬ. ಬನ್ನಿ ಬನ್ನಿ.
ನಿಕ್ಕಿ ಬಾಯ್.
ಬನ್ನಿ.
ಒಂದು
ಫಸ್ಟ್ ಕಿರಿಕಿ.
ಒನ್
ಫಸ್ಟ್ ಎಕ್ಸ್ಪ್ರೆಷನ್ ಸಕ್ಕತ್ತಾಗಿದೆ.
ರಿಯಾಕ್ಷನ್ ನೋಡಿ ಗೈಸ್. ಒನ್.
ಫಸ್ಟ್ ಪೂರಿ.
ಆ
ಆಮೇಲೆ ಆ ಖಾರ ತಗೊಂಡ್ ಹೋಗ್ರಿ. ಟೂ
ಓ ಓ ಸ್ಪೀಡ್ ಸಾಕು ಸಾಕು, ಸ್ಲೋ ಸ್ಲೋ.
ಹತ್ಕೊತ್ಕೊಬಿಟ್ಟದ ಆಮೇಲೆ ನೀನ್ ಹೆಂಡ್ತಿನ ಇದೆ ಹಿಂಗ್ ತಿಂದು. ತ್ರೀ.
ಗೈಸ್, ಆಕ್ಚುಲಿ ಖಾರ ಇದೆ ಎಲ್ಲ ಅಂತ ಹೇಳ್ತಾರ, ಇದೆ.
ಏನೇನೇನು?
ಛೋಟಾ ಛೋಟಾ
ಅಂಕಲ್ ಅಂಕಲ್ ಅವ್ರ ಬಾಯಿ ದೊಡ್ಡದಾಗೈತೆ, ದೊಡ್ಡ ದೊಡ್ಡದಾಗು. ಫೋರ್ ಸಿಕ್ಸ್
ಯಾಕೋ ಸ್ಲೋ ಆಗಿ ಹೋಗ್ತಿದಾರಲ್ಲ ಇವ್ರು.
ಸೆವೆನ್ ಸೆವೆನ್ ಟೆನ್
ಇಲ್ಲ, ಇವ್ರದ್ದು ನೈನು.
ನಾನು ನಿಜ ಒಪ್ಕೋತೀನವ, ನಿಮ್ ತರ ಹತ್ತು ಹನ್ನೊಂದು
ನಾವು ನಿಜ ಹೇಳ್ತೀವಪ್ಪ. ನಾನ್ ಹೇಳಿದ್ರ ಸಾನು ಅವ್ರು ಹೇಳಿದ್ರ? ಹಾ, ಹತ್ತು.
ಟೆನ್ ಟೆನ್ ತುಪ್ಪ ಜಲಿ ಜಲಿ.
ಇವ್ರು ನೋಡಿ ಮಜಾ ತಗೋತಾವ್ರೆ.
ಹನ್ನೊಂದು.
ಆ ಆ ಆ ಆ ಓಕೆ ಓಕೆ.
ಹೇ ಫಿಫ್ಟೀನ್
ಫಿಫ್ಟೀನ್ ಫಿಫ್ಟೀನ್ ತರ್ಟಿ ಇಬ್ರದ್ದು ಸೇರಿ ಹೇಳ್ತಾರದು.
ಹಾ ಅಪ್ಪ
ತರ್ಟಿ.
ಕಾಂಪಿಟೇಷನ್ ನಡೀತದೆ ಗೈಸ್, ಕಾಂಪಿಟೇಷನ್ ನಡೀತದೆ.
Few minutes later.
ಇಬ್ರಲ್ಲಿ ಗೆಲುವು.
ಈಗ ನಾನು ತಿಂದಿಲ್ಲ ಅಂದ್ರೆ ಅಮುಕು ಡುಮುಕು ಡುಮುಕು ಆಡ್ತೀನಿ. ಹಲೋ,
ಅಣ್ಣ ಅಣ್ಣ ಆಗಲ್ಲ,
ಯಾಕೆ?
ಸಾಕು,
ಚುತೈತೆ ತಾನೆ ಗಂಟ್ಲಲ್ಲಿ.
ನಾವು ಸೋತಿದೀವಿ, ನಿಖಿಲ್ ಅವ್ರು ಗೆದ್ದಿದ್ದಾರೆ.
ನಿಖಿಲ್ ಅವ್ರು ಗೆದ್ದಿದ್ದಾರೆ ಗೈಸ್. ಏನಂದ್ರೆ
ಸೌಂಡ್ ಹಾಕೊಳ್ರಿ. ಇನ್ನ ಇವ್ರ ಇವ್ರ ಮೀರ್ತಿಲ್ಲ ನಾನು.
ಹಾ ನನ್ನ ಮೀರ್ಸ್ಬೇಕು ಗೈಸ್ ಇವಾಗ ಅವರು.
ಸೆವೆಂಟೀನ್ ಏಯ್ಟೀನ್ ಇದು.
ಆಕ್ಚುಲಿ ನಿಖಿಲ್ ಅವ್ರ ಏನಾದ್ರು ಗೆದ್ರೆ ಗೈಸ್, ನಾವು ತ್ರೀ ಮೆಂಬರ್ಸ್ ಅವ್ರಿಗೆ ಹಂಡ್ರೆಡ್ ರುಪೀಸ್ ಲಾಭ ಮಾಡ್ಕೊಡ್ಬೇಕು ಗೈಸ್ ಒಬ್ಬೊಬ್ರು.
Nineteen
twenty
forty nine fifty ಹಾಕೊಂಡಿದ್ದಾರೆ.
ಬರಕ್ ಮುಂಚೆ ನಾನು
ಪ್ರಾಮಿಸ್.
ಮೊದಲಿಂದ ಹಾಕೊಳ್ಳಿ.
ಹಾ ಮತ್ತೆ ತಿಂತೀರಾ?
ಮತ್ತೆ
ಬೇಡಪ್ಪ ಬೇಡಪ್ಪ ಬೇಡಪ್ಪ.
ಹ್ಮ್ ಅಲ್ಲಿ ತರ್ಸು, ಅವ್ರು ತರ್ಸು, ಅವ್ರು ತರ್ಸು.
ಅವ್ರದ್ದು ಅವ್ರು ಚೆನ್ನಾಗ್ ಮಾಡ್ದೆ ಇವಾಗ. ಅಳ್ತಾನೆ ಗೈಸ್, ಅಳ್ಬೇಡ ಸುನು,
ಕಲಿಯಮ್ಮ ಆಗ್ಬಿಡ್ತೀನಿ, ಕಲಿಯಮ್ಮ ಆಗ್ಬಿಡ್ತೀನಿ.
ಖಾಲಿ ಅಮ್ಮ ಆಗ್ಬಿಡ್ತೀನಿ.
ಹಾ ಹಾ
ಯವ್ವ, ನನ್ನ ಹೊಟ್ಟೆ ಉರ್ದೋಯ್ತು. ಡೈಲಿ ಹಿಂಗೆ ಒಂದೊಂದ್ ಚಾಲೆಂಜ್ ಮಾಡ್ಕೊಂಡ್ರು ಏನಾದ್ರು.
ಈಗ ಗೆದ್ದಿದ್ಯಾರು?
ನೀನೇ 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 ಏ, ನೀನೇ ಕಣ.
ಯಾರು ಕೇಳ್ತಿಲ್ಲ. ಯಾರು ಬ್ರೋ? ಯಾರು ಮೇಡಮ್?
ನೀವೇ.
ಯಾರು
ನೀವೇ.
Bro? Payment
hello, ಹಾ ಬಂದೆ.
ವಾ ಮೇಡಮ್, ಪೇಮೆಂಟ್
ಇನಿ ನಾನು ನಾನು ಬರ್ತೀನಿ ನಾನು ಬರ್ತೀನಿ.
ನಾಳೆ ಸಪೋರ್ಟ್ ಮಾಡಿ ನಮ್ಮ ಮಿನಿ ವ್ಲಾಗ್ ಗಳಿಗೆ. ನಾನು ಇನ್ಮೇಲೆ ಸ್ಟಾರ್ಟ್ ಮಾಡ್ಕೊಂತಾ ಇದ್ದೀನಿ. ಸೊ ನಿಖಿಲ್ ಅವ್ರಲ್ಲಿ ಸ್ಟಾರ್ಟ್ ಮಾಡ್ಬೇಕು ಗೈಸ್.
ನಾನು ಬಿಟ್ಟು ಬಿಟ್ಟಿದ್ದೆ, ನಾನು ಇನ್ ಮುಂದೆ ಸ್ಟಾರ್ಟ್ ಮಾಡ್ತಾ ಇದೀವಿ. ನಾವೆಲ್ಲರೂ ಸ್ಟಾರ್ಟ್ ಮಾಡ್ತಾ ಇದೀವಿ. ನೀವೆಲ್ಲರೂ ನಮ್ಗ್ ಸಪೋರ್ಟ್ ಮಾಡಿದ್ರೆ ನಿಮ್ಗೆ ನಗೋ ತರ ವ್ಲಾಗ್ ನ ಕೊಟ್ಟೆ ಕೊಡ್ತೀವಿ. ಬಟ್ ನೀವೆಲ್ಲರೂ ಸಪೋರ್ಟ್ ಮಾಡ್ಲೇಬೇಕು.
ಕೊಡ್ತಾರೆ ಗಾಯ್ಸ್, ಹೇಳಿ ಟೈಮಿಗೆ ಬರಲ್ಲ. ಯಾವ್ದಾದ್ರು ಸ್ಟೋರಿ.
ಏ ಪಕ್ಕ.